ನಿಮಗೆ ಹೀರೋಗಳಲ್ಲಿ ನಾನು ಇವ್ರು ನೋಡೋರು ಇನ್ಸ್ಪಿರೇಷನ್ನು, ಇವರಿಂದ ನಾನು ಇವ್ರ ಥರ ಆಗಬೇಕು, ಆ ಥರ.
ಸರ್, ನಂಗೆ ಯಾವಾಗಲೂ ಡಾಕ್ಟರ್ ರಾಜ್ಕುಮಾರ್ ಸರ್.
ಸೂಪರ್.
ನಾನು ಯಾವಾಗಲೂ I look up to him.
ನಾನು ಕೂಡ.
ಅಂದರೆ ಸುಮ್ಮನೆ ಇವತ್ತೇನೋ ಕ್ಯಾಮ್ರಾ ಮುಂದೆ ಇದ್ದೀನಿ ಅಥವಾ ಅವ್ರ ಹೆಸರು ಹೇಳಬೇಕು ಅಂತ ಅಲ್ಲ, ಭಾಳ ಇನ್ಸ್ಪೈರ್ ಮಾಡ್ತಾರೆ. ಯಾಕಂದರೆ ಸಾಕಷ್ಟು ಕಾರಣಗಳಿವೆ ಅದರಲ್ಲಿ. ಅವರೊಬ್ಬರು ಸೂಪರ್ ಸ್ಟಾರ್, ಮಹಾನ್ ಕಲಾವಿದ, ಆ್ಯಂಡ್ ಅದರ ಜೊತೆ ಜೊತೆಯಲ್ಲಿ ತುಂಬ ಏನಂತೀರ, ಸೂಕ್ಷ್ಮ ಜೀವಿನೋ ಅಥವಾ ತುಂಬ ವೆರಿ ಡೌನ್ ಟು ಅರ್ತ್ ಇದ್ದಂಥ ಪರ್ಸನ್ ಅವರು.
ಹೌದು
ಸೊ ಈ ಕಾಂಬಿನೇಷನ್ ಇದೆಯಲ್ಲ, ಇದು ನಾನು ಎಲ್ಲರಲ್ಲೂ ನೋಡಿಲ್ಲ. ಅಂದರೆ either you will be very talented also arrogant, or either you will be very sweet but not that talented.
ಹೌದು, ಒಂದಿದ್ರೆ ಒಂದಿರಲ್ಲ ಅನ್ನೋ ಥರ.
ಹಾಂ, ಒಂದಿದ್ರೆ ಒಂದಿರೋದಿಲ್ಲ. ಬಟ್ ಎಲ್ಲವೂ ಇರುವಂಥ ವ್ಯಕ್ತಿ ಅಂತ ಬಂದಾಗ ನನಗೆ ಅವ್ರು ಬಿಟ್ಟು ಬೇರೆ ಯಾರೂ ಕಾಣಲ್ಲ ನನಗೆ. ಆ್ಯಂಡ್ ಎಷ್ಟೊಂದು ಸತಿ ಸೆಟ್ಟಲ್ಲಿ ಏನಾದರೂ ಆದಾಗ ನಾನು ಒಂದಿಷ್ಟು ಕಥೆಗಳು ಕೇಳಿದೆ. ಅಂದರೆ ಅವ್ರ ಬಗ್ಗೆ ಕಥೆಗಳು ಕೇಳೋದಕ್ಕೆ ನನಗೆ ಭಾಳ ಇಷ್ಟ ಆಗುತ್ತೆ. ಅವರು ಯಾರೋ ಮೇಕಪ್ ಮ್ಯಾನ್ ಅಥವಾ ಅವ್ರು ಯಾರೋ ಅಸಿಸ್ಟೆಂಟಾಗಿ ಕೆಲಸ ಮಾಡಿದ್ರಲ್ಲಿ ಏನಾದ್ರು ಕತೆ ಹೇಳ್ತಿರ್ತಾರೆ. ಈ ಕತೆಗಳು ಒಂದಿಷ್ಟು ಕೇಳಿ ಇನ್ಸ್ಪೈರ್ ಆಗಿದ್ದೀವಿ. ನೀವು ನಂಬೋದಿಲ್ಲ, ಎಷ್ಟೋ ಸತಿ ಸೆಟ್ಟಲ್ಲಿ ನನಗೆ ಕಿರಿಕಿರಿ ಆದಾಗ ಅಥವಾ ಎಲ್ಲೋ ಒಂದು ಕಡೆ ರಿಯಾಕ್ಟ್ ಮಾಡಿಬಿಡ್ತೀನಿ ಅಂತೇನೋ ಅಂತ ಅನ್ನಿಸ್ದಾಗ ನನ್ನ ವಾಲ್ಪೇಪರಲ್ಲಿ ಅವ್ರು ಇರ್ತಾರೆ. ಸುಮ್ಮನೆ ಒಂದು ಸತಿ ನೋಡಿಬಿಟ್ಟು ಓಕೆ ಅಂತ ಅಂದ್ಕೊಂಡಿದ್ದು ಸಾಕಷ್ಟು ಸರಿ ಇದೆ. ಇದು ಸತ್ಯ ಕೂಡ.
ಓಕೆ.
ಅಂದರೆ ಎಲ್ಲೋ ಒಂದು ಕಡೆ ಸರ್ ಇದ್ದಿದ್ರೆ ಹೆಂಗೆ ರಿಯಾಕ್ಟ್ ಮಾಡಿರೋರು, ಈ ಥಾಟ್ ಪ್ರೊಸೆಸ್ಸಲ್ಲಿ ನಾನು ಎಷ್ಟೋ ಸತಿ ರಿಯಾಕ್ಟ್ ಮಾಡುವ ಜಾಗದಲ್ಲಿ ಅಥವಾ ಎಲ್ಲೋ ಒಂದು ಕಡೆ ಮನುಷ್ಯ ಅಂದಮೇಲೆ ಕೋಪ ಬಂದೇ ಬರುತ್ತೆ, ಏನೋ ರಿಯಾಕ್ಟ್ ಮಾಡಿಬಿಡ್ತೀವಿ ಅಥವಾ ರಿಯಾಕ್ಟ್ ಮಾಡಬೇಕು ಅಂತಲೇ ಕೆಲವು ಸತಿ ಬಂದಿರ್ತೀವಿ.
ಹ್ಞೂ ಹ್ಞೂ
ಈ ಸತಿ ನೀವು ಹಿಂಗಂದ್ರೆ ನಾನು ಇದಕ್ಕೆ ಹಿಂಗೆ ಅಂತೀನಿ ಅಂತಲೇ ಬಂದಿರ್ತೀನಿ.
ಪರಿಚಯ
ಬಟ್ ಎಷ್ಟೊಂದು ಸತಿ ಅವರ ಯೋಚನೆ, ಆಲೋಚನೆ, control, okay, no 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 ಅಂತ ಇದಾಗಿದೆ ನನಗೆ.
ಅಣ್ಣವರ ಆಶೀರ್ವಾದ ಹಿಂದೆಯಿಂದ. ಹ್ಞೂ,
So I always look up to him.
Super super. ನಾನು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಪರಮ ಭಕ್ತ.
Super.
ಸಾಕಷ್ಟು ಸಿನಿಮಾಗಳು ನೋಡ್ಬಿಟ್ಟಿದ್ದು. ಕೊರೋನಾ ಟೈಮಲ್ಲಂತೂ ಡೌನ್ಲೋಡ್ ಮಾಡೋದು ಹಳೆ ರಾಜ್ಕುಮಾರ್ ಸಿನಿಮಾಗಳೆಲ್ಲ ತುಂಬ ಸುಮಾರು ಸಿನಿಮಾ.
ಹಾಂ, ಸುಮಾರು ಸಿನಿಮಾ ನೋಡಿದ್ದೀವಿ. ಅವ್ರ ಡೈಲಾಗ್ಗಳು ಬರ್ಕೊಂಡು ರಿಹರ್ಸ್ ಮಾಡ್ತಾಯಿದ್ವಿ ನಾನು ಫಿಲ್ಮ್ ಸ್ಕೂಲಲ್ಲಿ ಇದ್ದಾಗ.
ಹೌದು ಹೌದು.
ಇವತ್ತಿಗೂ ಅಷ್ಟೇ ಕೆಲವು ಡೈಲಾಗ್ಗಳು ನನಗೆ ಅವ್ರು ಹೇಳೋದು ನನಗೆ ಬರ್ಕೊಂಡು ನನಗೆ ರಿಹರ್ಸ್ ಮಾಡ್ತೀನಿ. I keep doing that.
S, ನಿಮ್ಮ ತಂಡದ ಮತ್ತೊಬ್ಬ ಅತಿಥಿಯನ್ನು ಕರೆಯೋದಕ್ಕಿಂತ ಮುಂಚೆ ನೀವು ಆಡಿಯನ್ಸ್ಗೆ ನಿಮ್ಮ ಸಿನಿಮಾಗೆ TV5 ಮೂಲಕ ನೀವೇ ಒಂದು ಆಹ್ವಾನ ಕೊಟ್ಬಿಡಿ.
ಮೊದಲನೇದಾಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ cinema bank of Bhagyalakshmi November 21ನೇ ತಾರೀಕು ಚಿತ್ರಮಂದಿರದಲ್ಲಿ ರಿಲೀಸ್ ಆಗ್ತಿದೆ. ಹತ್ತಿರದ ಚಿತ್ರಮಂದಿರದಲ್ಲಿ ಇಲ್ಲ ಅಂತಂದ್ರೂ ದೂರದಲ್ಲಿದ್ದರು ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ನನ್ನ ಯಾವುದೋ ಒಂದು ಕೆಲಸವನ್ನು ನೋಡಿರ್ತೀರಾ ಅಂತ ನಾನು ಭಾವಿಸಿದ್ದೀನಿ. ದಿಯಾ ಆಗಿರ್ಬೋದು ಅಥವಾ KTM, Blink, Dasara, Nagini, ಯಾವುದೋ ಒಂದು ಎಲ್ಲೋ ಒಂದು ಕಡೆ ನನ್ನ ನೋಡಿರ್ತೀರಾ ಅಂತ ಭಾವಿಸಿದ್ದೀನಿ. ನಿಮ್ಗೆ ಯಾವತ್ತಾದರೂ ಅನಿಸಿದರೆ ಈ ಹುಡುಗನಲ್ಲಿ ಟ್ಯಾಲೆಂಟ್ ಇದೆ, ಈ ಒಂದು ಸಿನಿಮಾ ನೋಡಬಹುದು ಅಂತ ನಿಮ್ಗೆ ಅನಿಸಿದರೆ ಖಂಡಿತವಾಗ್ಲೂ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿಗೆ ಬನ್ನಿ. ನಾನು ನಿಮ್ಮನ್ನು ನಿರಾಸೆಗೊಳಿಸೋದಿಲ್ಲ. ಆ್ಯಂಡ್ ಬೇರೆ ಬೇರೆ ಜಾನರ್ ಸಿನಿಮಾಗಳನ್ನ ಮಾಡೋದಕ್ಕೆ ಹೊರಟಿದ್ದೀನಿ. ಆ್ಯಂಡ್ ಬೇರೆ ಬೇರೆ ಏನೇನೋ ಮಾಡಬೇಕು ಅನ್ನುವ ಆಲೋಚನೆಗಳಿವೆ. ಸೊ ಆಲೋಚನೆಗಳೆಲ್ಲ ಕಾರ್ಯರೂಪಕ್ಕೆ ಬರಬೇಕು ಅಂತಂದರೆ ನೀವು ಥಿಯೇಟ್ರಿಗೆ ಬರಬೇಕು, ಸಿನಿಮಾ ನೋಡಬೇಕು. ಆ್ಯಂಡ್ ಎಸ್, ಒಳ್ಳೆ ಕಂಟೆಂಟ್ ಬಂದಾಗ ಥಿಯೇಟ್ರಿಗೆ ಬಂದಿದ್ದೀರಾ, ಕೈ ಹಿಡಿದಿದ್ದೀರಾ, ಈ ಸಿನಿಮಾನೂ ಕೈ ಹಿಡಿತೀರಾ ಅಂತ ಆಶಿಸ್ತೀನಿ. ಸೊ ಥಿಯೇಟ್ರಲ್ಲಿ ಸಿಗೋಣ ನವೆಂಬರ್ 21ನೇ ತಾರೀಕು ಕನಕನಾಗಿ. Thank you.
Yes, super. S, ನಿಮ್ಮ ಟರ್ನ್.
ನೀವು ನಿಮ್ಮ ಏನು ಪ್ರೇಕ್ಷಕರನ್ನ bank of bhagyalakshmi ಸಿನಿಮಾವನ್ನು ನೋಡಿ ಎಂಜಾಯ್ ಮಾಡೋದಕ್ಕೆ ಅಗೇನ್ ಸೇಮ್ ಪ್ರೇಕ್ಷಕರನ್ನ ನೀವೇ ಕರೆದು ಬಿಡಿ ಥಿಯೇಟ್ರಿಗೆ.
ಅಗೇನ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಖುಷಿ ಖುಷಿಯಾಗಿ ಆರಾಮಾಗಿ ಇರಿ ಲೈಫಲ್ಲಿ. ಹಾಗೆ ಇದೇ ನವೆಂಬರ್ 21ಕ್ಕೆ ನಮ್ಮ ಸಿನಿಮಾ bank of bhagyalakshmi ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ದೀಕ್ಷಿತ್ ಹೇಳಿದಾಗೇ ನಿಮ್ಮ ಹತ್ತಿರ ಇಲ್ಲ ಅಂತಂದ್ರೂ ದೂರ ಇದ್ರೂ ಬಂದು ಸಿನಿಮಾನ ದಯವಿಟ್ಟು ನೋಡಿ. It's pure entertainment, entertainment, entertainment. And ಒಂದು ಕನ್ನಡಕ್ಕೆ ಒಂದು ವಿಭಿನ್ನವಾದಂಥ ಚಿತ್ರ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಈಗ ರಿಲೀಸ್ ಆಗಿರೋ ಸಾಂಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ನೀವು ಡೆಫಿನೆಟ್ಲಿ ಥಿಯೇಟ್ರಿಗೆ ಬಂದರೆ ನಿಮಗೆ ನಿರಾಸೆ ಅಂತೂ ಆಗಲ್ಲ, ಆ ಕಾನ್ಫಿಡೆನ್ಸ್ ನಾನು ಕೊಡ್ತೀನಿ. ದಯವಿಟ್ಟು ಬಂದು ಸಿನಿಮಾನ ನೋಡಿ.
ಎಸ್.